Hello friends, welcome to Bharati's Hobby. ಸ್ನೇಹಿತರೆ, ಈ ಸೀಸನ್ನಲ್ಲಿ ಅಂದರೆ ಬೇಸಿಗೆಯಲ್ಲಿ ಮಾವಿನ ಹಣ್ಣಿನ ಸಾಸಿವೆ ಊಟಕ್ಕೆ ತುಂಬ ರುಚಿ ಕೊಡುತ್ತೆ ಅಲ್ವೇ? ಅದರಲ್ಲೂ ಇದನ್ನು ಸಿಂಪಲ್ಲಾಗಿ ಮಾಡಿದ್ರೇ, ಅಂದರೆ ಹೆಚ್ಚು ಮಸಾಲ ವಸ್ತುಗಳನ್ನು ಸೇರಿಸದೆ ಈ ಸಾಸಿವೆಯನ್ನು ಮಾಡಿದರೆ ತುಂಬ ತುಂಬ ರುಚಿ. ಓಕೆ ಫ್ರೆಂಡ್ಸ್, ಹೀಗೆ ಸಿಂಪಲ್ಲಾಗಿ ಒಮ್ಮೆ ಮಾಡಿ ನೋಡಿ. ಕೆಲವೊಮ್ಮೆ ನಾವು ಮಾರ್ಕೆಟ್ನಲ್ಲಿ ಸಿಹಿ ಮಾವಿನ ಹಣ್ಣು ಅಂತ ಕೊಂಡ್ಕೊಳ್ತೇವೆ, ಆದರೆ ಅದು ಹುಳಿಯಾಗಿರುತ್ತೆ. ಹೀಗೆ ಹುಳಿಯಾದ ಮಾವಿನ ಹಣ್ಣನ್ನು ಬೀಸಾಡದೆ ಈ ರೀತಿ ಸಾಸಿವೆ ಮಾಡಿ ತಿನ್ನಿ, ತುಂಬ ಟೇಸ್ಟಾಗಿರುತ್ತೆ. ಹುಳಿ ಸಿಹಿ ಮಿಶ್ರಿತವಾಗಿದ್ದರೆ ತುಂಬ ರುಚಿಯಾಗಿರುತ್ತೆ. ನೋಡಿ, ಎಲ್ಲ ಮಾವಿನ ಹಣ್ಣುಗಳನ್ನು ಈಗ ಸಿಪ್ಪೆ ತೆಗೆದು ಇಟ್ಟಾಯಿತು. ನೋಡಿ, ಈಗ ಈ ಸಿಪ್ಪೆಗೆ ಸ್ವಲ್ಪ ನೀರನ್ನು ಹಾಕಿ ಅದರಲ್ಲಿರುವ ರಸವನ್ನು ತೆಗಿತಾ ಇದ್ದೇನೆ. ಹೀಗೆ 2 ಸಾರಿ ಸಿಪ್ಪೆ ತೊಳೆದು ರಸ ತೆಗೆದು ಹಾಕಿ. ಆನಂತರ ಈ ಮಾವಿನ ಹಣ್ಣಿನ ಗೊರಟನ್ನು ಸ್ವಲ್ಪ ಹಿಚುಕಿ ರಸ ಬಿಡುವಂತೆ ಮಾಡಿ. ನೋಡಿ, ಈಗ ಇಷ್ಟು ರಸ ತೆಗೆದಾಯಿತು. ಈಗ ಈ ಬೌಲನ್ನು ಬದಿಗಿಟ್ಟು ಮುಂದಿನ ಹಂತಕ್ಕೆ ಕಾಯಿ ತುರಿಯನ್ನು ತೆಗೆದುಕೊಳ್ತಾ ಇದ್ದೇನೆ. ನೋಡಿ, ಈಗ ಅರ್ಧ ಕಾಯಿಯ ತುರಿಯನ್ನು ಮಿಕ್ಸಿ ಪಾತ್ರೆಗೆ ಹಾಕ್ತಾ ಇದ್ದೇನೆ. ಅದಕ್ಕೀಗ ಸ್ವಲ್ಪ ಬಿಸಿ ಮಾಡಿದ 2 ಕೆಂಪು ಮೆಣಸುಗಳನ್ನು ಹಾಕ್ತಾ ಇದ್ದೇನೆ. ಸ್ವಲ್ಪ ಫ್ರೈ ಮಾಡ್ಕೊಂಡು ಬನ್ನಿ. ಓಕೆ ಫ್ರೆಂಡ್ಸ್, ಈಗ ನೋಡಿ ರುಬ್ಕೊಂಡು ಬರ್ತಾ ಇದ್ದೇನೆ. ರುಬ್ಬಿದ ಮಿಶ್ರಣ ಫೈನ್ ಪೇಸ್ಟ್ ಆಗಿದೆ. ಅದನ್ನು ಈಗ ಮಾವಿನ ಹಣ್ಣಿನ ರಸದ ಬೌಲಿಗೆ ಸೇರಿಸ್ತಾ ಇದ್ದೇನೆ. ಎರಡನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ಮಿಕ್ಸಿ ಪಾತ್ರೆಗೆ ಸ್ವಲ್ಪ ನೀರನ್ನು ಹಾಕಿ ಅದನ್ನು ಕೂಡ ಈ ಬೌಲಿಗೆ ಸೇರಿಸ್ತಿದ್ದೇನೆ. ಈಗ ನೋಡಿ, ಸ್ವಲ್ಪ ಉಪ್ಪನ್ನು ಸೇರಿಸಿ. ಆನಂತರ ಅರ್ಧ ಕಪ್ಪು ಬೆಲ್ಲವನ್ನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ಈಗ ಬೆಲ್ಲ ಕರಗುವವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಿ. ನಂತರ ಸಾಸಿವೆಗೆ ಮುಖ್ಯವಾಗಿ ಬೇಕಾಗುವುದು ಒಗ್ಗರಣೆ. ನೋಡಿ, ಅದಕ್ಕಾಗಿ ನಾನು ಒಂದು ಕಡಾಯಿಯನ್ನು ಸ್ಟವ್ ಮೇಲಿಟ್ಟು ಎಣ್ಣೆ ಕಾಯಿಸಿ ಅದಕ್ಕೆ 1 ಸ್ಪೂನ್ನಷ್ಟು ಸಾಸಿವೆಯನ್ನು ಹಾಕಿದ್ದೇನೆ. ಆನಂತರ ಅದಕ್ಕೆ ಒಂದು ಕೆಂಪು ಮೆಣಸಿನ ಪೀಸ್ಗಳನ್ನು ಸೇರಿಸ್ತಾ ಇದ್ದೇನೆ. ನೀವು ಬೇಕಾದರೆ ಇದಕ್ಕೆ ಕರಿಬೇವನ್ನು ಸೇರಿಸ್ಕೊಳ್ಬೋದು, ಕೆಲವರು ಇದಕ್ಕೆ ಸೇರಿಸಲ್ಲ.
ನೋಡಿ ಫ್ರೆಂಡ್ಸ್, ಇದಕ್ಕೆ ಮಾವಿನ ಹಣ್ಣಿನ ಸಾಸಿವೆ ಅಂತ ಹೆಸರು ಬಂದಿರುವುದೇ ಇದಕ್ಕೆ ಸ್ವಲ್ಪ ಒಗ್ಗರಣೆಗೆ ಜಾಸ್ತಿ ಸಾಸಿವೆಯನ್ನು ಸೇರಿಸುವುದರಿಂದ. ಸಾಸಿವೆ ಒಗ್ಗರಣೆಯಲ್ಲಿ ಚೆನ್ನಾಗಿ ಸಿಡಿದಿರಬೇಕು. ನೋಡಿ ಫ್ರೆಂಡ್ಸ್, ಈಗ ರುಚಿಯಾದ ಮಾವಿನ ಹಣ್ಣಿನ ಸಾಸಿವೆ ರೆಡಿಯಾಯಿತು. ಕೆಲವರು ಇದಕ್ಕೆ ಉದ್ದಿನ ಬೇಳೆಯನ್ನು ಕೂಡ ಸೇರಿಸ್ತಾರೆ. ಆದರೆ ಸಿಂಪಲಾಗಿ ಮಾಡಿದ್ರೇ ಈ ಮಾವಿನ ಹಣ್ಣು ಚೆನ್ನಾಗಿದ್ದರೆ ತುಂಬ ಟೇಸ್ಟಿಯಾಗಿರುತ್ತೆ.